ಇವತ್ತು ಏನಪ್ಪ ಬಿಸಿಲಿಷ್ಟು ಬಿಸಿಲು, 42 ಡಿಗ್ರಿ, 40 ಡಿಗ್ರಿ, 41 ಡಿಗ್ರಿ, 45 ಡಿಗ್ರಿ, ಅಲ್ಲಿರಕ್ಕಾಗಲ್ಲ, ಇಲ್ಲಿರಕ್ಕಾಗಲ್ಲ, ಮನೆಯಲ್ಲಿರಕ್ಕಾಗಲ್ಲ, ಆಫೀಸಲ್ಲಿರಕ್ಕಾಗಲ್ಲ ಅಂತ ಹೇಳ್ತಾ ಇದ್ರು. ಅದು ಏನು ಕಾರಣ ಏನು, ಯಾಕೆ ಅಷ್ಟು ಡಿಗ್ರಿ ಜಾಸ್ತಿ ಆಗಿದೆ ಅನ್ನೋವಂಥದ್ದನ್ನ ತಿಳ್ಕೊಬೇಕು. ಮುಖ್ಯವಾಗಿ ಸಮಸ್ಯೆ ಬಂದಾಗ ನಾವು ಫೇಸ್ ಮಾಡೋದಕ್ಕಿಂತ ಸಮಸ್ಯೆ ಬರದೇ ಇರೋ ರೀತಿನಲ್ಲಿ ನಾವು ಈ ವ್ಯವಸ್ಥೆನಲ್ಲಿ ನಾವು ಬದುಕೋದನ್ನ ಕಲಿಬೇಕು. ಒಂದು, ನೀವು ಮನೆ ಹತ್ರ ಎಷ್ಟೋ ಜನ ನಾವು ನೋಡಿದ್ವಿ, ಮನೆಗೆ ಕಟ್ಟುವ ಗಿಡ ಮರ ಹೊಡೆದಾಕ್ತಾರೆ. ಯಾಕೆ ಅಂದ್ರೆ ಇದು ಗೇಟ್ ಅಡ್ಡ ಬರ್ತದೆ, ಇದು ಇನ್ನೇನೋ ಆಗ್ತದೆ, ಆಮೇಲೆ ಮರಗಳ ಹಿಂದೆ ಹಾವುಗಳು ಅದು ಇದು ಬಂದ್ಬಿಡ್ತವೆ, ಮೇಲೆಗಡೆಗೆ ಇಲಿಗಳು ಎಲ್ಲ ಬರ್ತವೆ ಅಂತ. ಈ ಕೋವಿಡ್ ಟೈಮಲ್ಲಿ ಆಕ್ಸಿಜನ್ಗೋಸ್ಕರ ಎಷ್ಟು ಕಷ್ಟಪಟ್ವಿ, ಹೋಗಿ ಎಲ್ಲಾನು ಸಿಲಿಂಡರ್ಗೆ ತಗೊಂಬಂದು ಯೂಸ್ ಮಾಡ್ತಾ ಇದ್ರು. ದಯಮಾಡಿ ಎಲ್ಲರೂ ಇದನ್ನ ಒಂದು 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 ಮನೆಗೆ ಕನಿಷ್ಠ ಪಕ್ಷ ಎರಡರಿಂದ ಒಂದು ಗಿಡ, ಒಂದರಿಂದ ಎರಡು ಗಿಡ, ಕನಿಷ್ಠ ಪಕ್ಷ ಒಂದು ಗಿಡ ಮರ.
ಪ್ರಕೃತಿ ಮನುಷ್ಯನ ಜೀವನಕ್ಕೆ ಏನೆಲ್ಲ ಕೊಟ್ಟಿದ್ರೂ ಸಹ ಅಂಥದ್ರಲ್ಲಿ ಮನುಷ್ಯ ತನ್ನ ವೈಯಕ್ತಿಕ ಪ್ರಯೋಜನಕ್ಕಾಗಿ ಪರಿಸರದ ಮೇಲೆ ನಿರಂತರವಾಗಿ ದಾಳಿ ಮಾಡ್ತಾ ಇದ್ದಾನೆ. ಇದರ ಪರಿಣಾಮವಾಗಿ ಭೂಮಿಯ ತಾಪಮಾನ ಹೆಚ್ಚಳ ಆಗ್ತಿದೆ, ಸಕಾಲಕ್ಕೆ ಮಳೆ ಬರ್ತಿಲ್ಲ. ಇದರಿಂದ ಸಾಕಷ್ಟು ಸಮಸ್ಯೆಗಳನ್ನು ಪ್ರತಿದಿನ ಮನುಷ್ಯ ಎದುರಿಸುತ್ತಿದ್ರೂ ಸಹ ಪರಿಸರ ಸಂರಕ್ಷಣೆಗೆ ಮಾಡಬೇಕಾದ ಕೆಲಸವನ್ನು ಮಾತ್ರ ಮಾಡ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಹೊಸಕೋಟೆ ನಗರಸಭೆ ವ್ಯಾಪ್ತಿಗೆ ಸೇರಿದ 30ನೇ ವಾರ್ಡಿನ ಕಾವೇರಿ ನಗರದಲ್ಲಿ ನಗರಸಭೆ ಸದಸ್ಯ ಸೋಮಶೇಖರ್ ಅವರು ತಮ್ಮ ಕುಟುಂಬ ಸಮೇತವಾಗಿ ಮನೆಯ ಮುಂಭಾಗದಲ್ಲಿದ್ದ ಜಾಗದಲ್ಲಿ 5 ಗಿಡಗಳನ್ನು ನೆಡುವ ಮೂಲಕ ಪರಿಸರ ಜಾಗೃತಿ ಮೂಡಿಸುವ ಒಂದು ಮಹತ್ವವಾದ ಕಾರ್ಯವನ್ನು ಮಾಡಿದ್ದಾರೆ. ಇನ್ನು ಈ ಒಂದು ಸಂದರ್ಭದಲ್ಲಿ ನಗರಸಭೆ ಸದಸ್ಯ ಸೋಮಶೇಖರ್ ಮಾತನಾಡಿ, ಪ್ರಸ್ತುತ ದಿನಗಳಲ್ಲಿ ಭೂಮಿಯ ತಾಪಮಾನ 42 ಡಿಗ್ರಿ ತಲುಪಿದ್ರೂ ಕೂಡ ಮನುಷ್ಯ ಇದರಿಂದ ತತ್ತರಿಸಿ ಹೋಗಿದ್ದಾನೆ. ಆದರೆ ಈ ಒಂದು ತಾಪಮಾನಕ್ಕೆ ಕಾರಣ ಏನು ಎಂಬುದನ್ನು ಮಾತ್ರ ಹುಡುಕುವ ಕೆಲಸ ಮಾಡಿಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ತಮ್ಮ ತಮ್ಮ ಮನೆಯ ಖಾಲಿ ಜಾಗದಲ್ಲಿ ಗಿಡಗಳನ್ನು ಬೆಳೆಸುವುದರ ಮೂಲಕ ಮರವನ್ನಾಗಿ ಮಾಡಿ, ಇದರಿಂದ ಭೂಮಿಯ ತಾಪಮಾನ ಕಡಿಮೆಯಾಗಿ ಸಕಾಲಕ್ಕೆ ಮಳೆಯಾಗಲಿದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕಾರ್ಯಪ್ರವೃತ್ತರಾಗಬೇಕು. ಈ ನಿಟ್ಟಿನಲ್ಲಿ ನಾನು ಕೂಡ ಜಾಗೃತಿ ಮೂಡಿಸುವ ಕಾರ್ಯವನ್ನು ಮಾಡುತ್ತಿದ್ದೇನೆ. ಇಂದು ನಾನು ನಮ್ಮ ಮನೆಯ ಖಾಲಿ ಜಾಗದಲ್ಲಿ 5 ಗಿಡಗಳನ್ನು ನೆಟ್ಟಿದ್ದೇನೆ. ನೀವು ಕೂಡ ನಿಮ್ಮ ನಿಮ್ಮ ಮನೆಯ ಮುಂಭಾಗದ ಖಾಲಿ ಜಾಗಗಳಲ್ಲಿ ಗಿಡಗಳನ್ನು ನೆಟ್ಟು ತಪ್ಪದೆ ಅದನ್ನು ಮರವನ್ನಾಗಿ ಮಾಡಿ, ಇದರಿಂದ ಭೂಮಿಯ ತಾಪಮಾನ ಕಡಿಮೆ ಮಾಡಲು ಸಾಧ್ಯವಾಗುತ್ತದೆ ಎಂದರು.
ನಮ್ಮ ಮನೆ ಹತ್ರ ರಸ್ತೆ ಬದಿನಲ್ಲಿ ಒಂದು ಗಿಡ ನೆಡುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಏನಂತಂದರೆ, ಈ ಬೇಸಿಗೆನಲ್ಲಿ ನೆರಳಿಗೋಸ್ಕರ ತುಂಬ ಜನ ತುಂಬ ಪರದಾಡ್ತಾ ಇದ್ರು. ನೆರಳಿಲ್ಲ, ಎಲ್ಲಿ ನೆರಳಿದ್ರೆ ಅಲ್ಲೆಲ್ಲ ಹೋಗಿ ಮರಗಳ ಕೆಳಗಡೆ ವಿಶ್ರಾಂತಿ ಪಡೆಯುವಂಥ ಕೆಲಸ 11, 12 ಗಂಟೆ ಶುರುವಾದರೆ 3 ಗಂಟೆ 4 ಗಂಟೆವರೆಗೂ ಬಿಸಿಲು ಆಗ್ತಾ ಇರಲಿಲ್ಲ. ಆವಾಗ ಏನಾಯ್ತು, ಮರದ ನೆರಳು ಎಲ್ಲಿದೆ ಅಂತ ಹುಡ್ಕೊಂಡು ಹೋಗ್ಬೇಕು. ಇವತ್ತು ಮನೆಗೆ ಮುಂದೆ ಒಂದೊಂದು ಮರ ಒಂದೊಂದು ಗಿಡ ಹಾಕೊಂಡ್ರೆ ಮನೆಗೂ ನೆರಳಿರ್ತದೆ. ಆಮೇಲೆ ಏನಾದರೂ ಹಣ್ಣು ಕಾಯಿ ಬಿಡುವಂಥದ್ದು ಹಾಕೊಂಡ್ರೆ ಅದು ಇನ್ನೂ ಒಳ್ಳೆಯದು. ಮನೆಗೆ ಹಣ್ಣು ಕಾಯಿನೂ ಸಿಗ್ತದೆ, ಪರಿಸರನೂ ಚೆನ್ನಾಗಿರ್ತದೆ, ಮತ್ತೆ ಮಳೆ ಬರೋದಕ್ಕೂ ಒಂದು ಅನುಕೂಲ ಆಗ್ತದೆ. ಎಲ್ಲರೂ ಮನೆ ಮುಂದೆ ಮರ ಬೆಳೆಸೋದು, ಗಿಡ ಬೆಳೆಸೋದು, ಅದ್ರ ಜೊತೆಗೆ ಪರಿಸರ ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳೋವಂಥದ್ದು, ಮತ್ತೆ ಮಕ್ಕಳಿಗೆ ಅದ್ರ ಬಗ್ಗೆ, ಪ್ರಕೃತಿ ಬಗ್ಗೆ, ಪರಿಸರದ ಬಗ್ಗೆ, ಗಿಡ ಮರ ಅದರ ಉಪಯೋಗಗಳ ಬಗ್ಗೆ ಅವ್ರಿಗೆಲ್ಲ ಅರಿವು ಮೂಡಿಸ್ಬೇಕು. ಪ್ರಕೃತಿನ ಮುಂದಿನ ದಿನಗಳಲ್ಲಿ ಕಾಪಾಡುವಂಥ ಕೆಲಸ ಇವತ್ತಿನ ಮಕ್ಕಳಿಗೆ ಇವಾಗಿಂದ ನಾವು ಅವ್ರಿಗೆ ಅದರ ಬಗ್ಗೆ ಅರಿವು ಮೂಡಿಸಿದ್ರೆ ಮುಂದೆ ಪ್ರಕೃತಿನೂ ಉಳಿತದೆ. ಇಲ್ಲ ಅಂತಂದ್ರೆ ಅದ್ರ ಬಗ್ಗೆ ಅರಿವೇ ಇರಲ್ಲ, ಎಲ್ಲೋ ಸಿಗ್ತದೆ, ಅಂಗಡಿನಲ್ಲಿ ಸಿಗ್ತದೆ ಗಾಳಿ ಅಂತ ಅನ್ಕೊಂಡ್ಬಿಡ್ತಾರೆ. ಇವತ್ತಿನ ಪರಿಸ್ಥಿತಿನಲ್ಲಿ ಎಷ್ಟೋ ವಿಷಯಗಳು ಊಟ ಸಮೇತ ಹೊರಗಡೆಯಿಂದ ತಂದು ತಿಂತಾ ಇರೋಂಥ ಕೆಲಸ ಆಗ್ತಾ ಇದೆ. ಯಾಕಂತಂದ್ರೆ ಒಳ್ಳೆ ಗಾಳಿ, ಒಳ್ಳೆ ನೀರು, ಒಳ್ಳೆ ಆಹಾರ ಇಲ್ಲ ಅಂತಂದ್ರೆ ಮುಂದಿನ ಪೀಳಿಗೆ ನೀವು ಎಷ್ಟೇ ಹಣ ಆಸ್ತಿ ಮಾಡಿಟ್ರು ಅದು ಪ್ರಯೋಜನ ಆಗಲ್ಲ, ಅವ್ರಿಗೆ ಒಳ್ಳೆ ಆರೋಗ್ಯ ಸಿಗಲ್ಲ. ಹಂಗಾಗಿ ಆ ಗಿಡ ಮರ ಬೆಳೆಸಿ ಮತ್ತೆ ಆದಷ್ಟು ಪ್ಲಾಸ್ಟಿಕ್ ಅವಾಯ್ಡ್ ಮಾಡಬೇಕು. ಅನಿವಾರ್ಯ ಪರಿಸ್ಥಿತಿ ಇದ್ರೆ ಬಳಸಿ, ಇಲ್ಲ ಅಂದ್ರೆ ಮನೆಯಿಂದ ಬ್ಯಾಗ್ ತಗೊಂಡೋಗಿ ಅದರಿಂದ ತರಕಾರಿ ತರುವಂಥದ್ದಾಗ್ಲಿ ಏನೇ ತರುವಂಥದ್ದು ಕೆಲಸ ಇವತ್ತಿನ ಮಕ್ಕಳಿಗೆ ಅರಿವು ಮೂಡಿಸ್ಬೇಕು, ಅವೆಲ್ಲ ತಿಳುವಳಿಕೆ ಕೊಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಗಿಡ ನೆಡುವಂಥದ್ದು ಮಾದರಿ ಯಾಕೆ ಅಂತಂದ್ರೆ ನಮ್ಮನ್ನ ನೋಡಿ ಇನ್ನೊಂದಷ್ಟು ಜನ ತಿಳ್ಕೊಳ್ಳಿ ಅನ್ನೋದಷ್ಟೇ ಉದ್ದೇಶ. ಇದರಲ್ಲಿ ಏನು ಪಬ್ಲಿಸಿಟಿ ಪಡುವಂತ ಉದ್ದೇಶ ನಮ್ಗೇನಿಲ್ಲ. ಯಾಕಂತಂದ್ರೆ ಇವತ್ತು ಎಷ್ಟೋ ಜನ ನಾವು ನೋಡಿದೀವಿ, ಮೊಬೈಲಲ್ಲಿ ಬರ್ತದೆ ಫಾರ್ವರ್ಡ್ ಮೆಸೇಜು, ಅದು ಫಾರ್ವರ್ಡ್ ಇನ್ನೊಂದಷ್ಟು ಜನಕ್ಕೆ ಮಾಡ್ಬಿಡ್ತಾರೆ ಅಷ್ಟೇ, ಅಷ್ಟೇ ಜವಾಬ್ದಾರಿ ಅಂತ ಹೇಳಿ ತಿಳ್ಕೊಂಡ್ಬಿಟ್ಟಿದ್ದಾರೆ ಎಷ್ಟೋ ಜನ. ಫಾರ್ವರ್ಡ್ ಮೆಸೇಜ್ ಇಂದ ಏನು ಪ್ರಯೋಜನ ಆಗಲ್ಲ. ನೀವು ಅದನ್ನ ಮಾಡಿ ಅದನ್ನ ಮಾದರಿಯಾಗಿ ಇನ್ನೊಬ್ರಿಗೆ ನಿಮ್ಮ ಫೋಟೋ ಸಮೇತ ನೀವು ಮಾಡಿರ್ತಕ್ಕಂಥ ಕೆಲಸನ ಹಾಕಿದ್ರೆ ಅದನ್ನ ನೋಡಿ ಪ್ರೇರೇಪಣೆ ಆಗ್ತಾರೆ. ಯಾರೋ ಮಾಡಿರೋದನ್ನ, ಯಾರೋ ಏನೋ ಮಾಡಿರೋದನ್ನ ನೀವು ಫಾರ್ವರ್ಡ್ ಮಾಡ್ಬಿಟ್ಟು ಅಥವಾ ಗ್ರೂಪ್ಗಳಿಗೋ ಅಥವಾ ಅಷ್ಟು ಜನಕ್ಕೋ ಮಾಡ್ಬಿಟ್ರೆ ಜವಾಬ್ದಾರಿ ಕಳ್ಕೊಂತಂತೇಳಿ ತುಂಬಾ ಜನ ತಿಳ್ಕೊಂಡಿದ್ದಾರೆ. ಅದರಿಂದ ಪ್ರಯೋಜನ ಆಗಲ್ಲ. ನೀವು ಮಾಡಿ ಅದನ್ನ ನಿಮ್ಮ ಇತರರಿಗೆ ತಿಳಿಸಿ ಮನವರಿಕೆ ಮಾಡ್ಬೇಕಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ, ಇವತ್ತು ಏನಪ್ಪಾ ಬಿಸಿಲಿಷ್ಟು ಬಿಸಿಲು, 42 ಡಿಗ್ರಿ, 40 ಡಿಗ್ರಿ, 41 ಡಿಗ್ರಿ, 45 ಡಿಗ್ರಿ, ಅಲ್ಲಿರಕ್ಕಾಗಲ್ಲ, ಇಲ್ಲಿ ಇರಕ್ಕಾಗಲ್ಲ, ಮನೆಯಲ್ಲಿ ಇರಕ್ಕಾಗಲ್ಲ, ಆಫೀಸಲ್ಲಿ ಇರಕ್ಕಾಗಲ್ಲ ಅಂತ ಹೇಳ್ತಾ ಇದ್ರು. ಅದು ಏನ್ ಕಾರಣ, ಏನು, ಯಾಕೆ ಅಷ್ಟು ಡಿಗ್ರಿ ಜಾಸ್ತಿ ಆಗಿದೆ ಅನ್ನೋವಂಥದ್ದನ್ನ ತಿಳ್ಕೊಬೇಕು. ಮುಖ್ಯವಾಗಿ ಸಮಸ್ಯೆ ಬಂದಾಗ ನಾವು ಫೇಸ್ ಮಾಡೋದಕ್ಕಿಂತ ಸಮಸ್ಯೆ ಬರದೇ ಇರೋ ರೀತಿನಲ್ಲಿ ನಾವು ಈ ವ್ಯವಸ್ಥೆನಲ್ಲಿ ನಾವು ಬದುಕೋದನ್ನ ಕಲಿಬೇಕು. ದಯಮಾಡಿ ನಾವು ಹೇಳೋದಿಷ್ಟೇ, ಒಂದು, ನೀವು ಮನೆ ಹತ್ರ ಎಷ್ಟೋ ಜನ ನಾವು ನೋಡಿದ್ವಿ, ಮನೆಗೆ ಕಟ್ಟುವ ಗಿಡ ಮರ ಹೊಡೆದಾಕ್ತಾರೆ. ಯಾಕೆ ಅಂದ್ರೆ ಇದು ಗೇಟ್ಗೆ ಅಡ್ಡ ಬರ್ತದೆ, ಇದು ಇನ್ನೇನೋ ಆಗ್ತದೆ, ಆಮೇಲೆ ಮರಗಳ ಹಿಂದೆ ಹಾವುಗಳು ಅದು ಇದು ಬಂದ್ಬಿಡ್ತವೆ, ಮೇಲೆಗಡೆಗೆ ಇಲಿಗಳು ಎಲ್ಲ ಬರ್ತವೆ ಅಂತ. ಎಲ್ಲಾನು ಪರಿಸರದಲ್ಲಿ ವಾಸ ಮಾಡಬೇಕು. ಆದ್ರೆ ಮುಖ್ಯವಾಗಿ ಇವತ್ತು ಈ ಕೋವಿಡ್ ಟೈಮಲ್ಲಿ ಆಕ್ಸಿಜನ್ಗೋಸ್ಕರ ಎಷ್ಟು ಕಷ್ಟಪಟ್ವಿ, ಹೋಗಿ ಎಲ್ಲಾನು ಸಿಲಿಂಡರ್ಗಳು ತಗೊಂಬಂದು ಯೂಸ್ ಮಾಡ್ತಾ ಇದ್ರು. ಆ ಥರ ಪರಿಸ್ಥಿತಿ ಆಗೋದು ಬೇಡ. ಎಲ್ಲದಕ್ಕಿಂತ ಮುಖ್ಯವಾಗಿ ಭೂಮಿ ಮೇಲೆ ಬದುಕಿರೋವರೆಗೂ ಒಳ್ಳೆ ಗಾಳಿ, ಒಳ್ಳೆ ಆಹಾರ, ಒಳ್ಳೆ ನೀರು ಬೇಕೇ ಬೇಕು. ಇದಕ್ಕಂತೂ ಪ್ರಾಮುಖ್ಯತೆ ಕೊಡಲೇಬೇಕು. ಇಲ್ಲ ಅಂತಂದ್ರೆ ಮುಂದಿನ ಪೀಳಿಗೆ ಬಹಳ ಕಷ್ಟಪಡಬೇಕಾಗ್ತದೆ. ದಯಮಾಡಿ ಎಲ್ಲರೂ ಇದನ್ನ ಒಂದು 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 ಮನೆಗೆ ಕನಿಷ್ಠ ಪಕ್ಷ ಎರಡರಿಂದ ಒಂದು ಗಿಡ, ಒಂದರಿಂದ ಎರಡು ಗಿಡ, ಕನಿಷ್ಠ ಪಕ್ಷ ಒಂದು ಗಿಡ ಮರ ಆಗುವಂಥ ರೀತಿಯಲ್ಲಿ ಬೆಳೆಸಿ ನಿಮ್ಮ ಮನೆ ಹತ್ರ ನಿಮಗೆ ಬೇಕಾದಂಥ ಏನು ಆಹಾರ ಮತ್ತು ನಿಮ್ಗೆ ಬೇಕಾದಂಥ ವಸ್ತುಗಳನ್ನ ನೀವು ಹೆಂಗೆ ಅದನ್ನು ಶೇಖರಣೆ ಮಾಡಿಡ್ತೀರಿ ಅಥವಾ ಅದನ್ನು ಹೆಂಗೆ ನೀವು ಪಡ್ಕೊಂತೀರಿ, ಅದೇ ರೀತಿಯಲ್ಲಿ ಒಂದು ಒಳ್ಳೆ ಮರ ಬೆಳೆಸಿ ಒಳ್ಳೆ ಗಾಳಿನ ಸಮೇತ ನೀವು ನೀವೇ ನಿಮ್ಮಷ್ಟು ನೀವೇ ಪಡ್ಕೋಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಂತ, ದಯಮಾಡಿ ಎಲ್ಲರೂ ಇದನ್ನು ಪಾಲನೆ ಮಾಡಬೇಕು. ಈಗ ಬೇಸಿಗೆ ಕಡಿಮೆ ಆಗ್ತಾ ಇದೆ, ಇನ್ನು ಮಳೆಗಾಲ ಶುರುವಾಗ್ತಾ ಇದೆ. ಈಗಿಂದಾನೇ ನೀವು ಗಿಡ ನೆಡುವಂಥ ಕೆಲಸ, ಎಲ್ಲೆಲ್ಲಿ ಅವಕಾಶ ಸಿಗ್ತದೆ ಅಲ್ಲೆಲ್ಲ ಗಿಡ ನೆಟ್ಟು ಅದನ್ನು ಪೋಷಣೆ ಮಾಡುವಂಥ ಕೆಲಸ ಮಾಡಬೇಕು. ಮತ್ತು ಮಕ್ಕಳಿಗೆ ಅರಿವು ಮೂಡಿಸುವಂಥ ಕೆಲಸ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಆಮೇಲೆ ಈ ಮಳೆ ಸ್ಟಾರ್ಟ್ ಆಗಿದ ತಕ್ಷಣನೇ ಪೂರ್ತಿ ಎಲ್ಲ ಮೋರಿಗಳೆಲ್ಲ ಬ್ಲಾಕ್ ಆಗ್ಬಿಟ್ಟಿತ್ತು. ಎಲ್ಲ ಬ್ಲಾಕ್ ಆಗಿ ಎಲ್ಲ ರೋಡ್ಗೆ, ಮೋರಿ, ಮನೆಗಳಿಗೆ ಎಲ್ಲ ನುಗ್ಬಿಟ್ಟಿತ್ತು ನೀರು. ಅದಕ್ಕೇನು ಕಾರಣ ಅಂತಂದ್ರೆ ಪ್ಲಾಸ್ಟಿಕ್. ಇವತ್ತು ಪ್ಲಾಸ್ಟಿಕ್ನ ಎಲ್ಲಾನು ಕಟ್ಬಿಟ್ಟು ವೇಸ್ಟೇಜ್ ಎಲ್ಲ ಅದ್ರೊಳಗಡೆ ಹಾಕಿ ಪ್ಲಾಸ್ಟಿಕ್ ತಗೊಂಡೋಗಿ ಎಲ್ಲ ರೋಡಲ್ಲೇ ಅಥವಾ ಬೀದಿನೆಲ್ಲ ಮೋರಿನೆಲ್ಲ ಎಸ್ಬಿಡ್ತಾ ಇದ್ದಾರೆ. ಇವತ್ತು ಮನೆ ಮನೆಗೂ ಗಾಡಿ ಬರ್ತಾ ಇದೆ, ಒಂದು ದಿವಸ ಬಿಟ್ಟು ದಿವಸ ಅದನ್ನ ಶೇಖರಣೆ ಮಾಡಿ ಗಾಡಿಗೆ ಕೊಡುವಂಥ ಕೆಲಸ ಮಾಡಬೇಕು. ಇಲ್ಲ ಅಂತಂದ್ರೆ ಇವತ್ತು ಏನು ಒಂದು ದಿವಸ ಮಳೆ ಫಸ್ಟ್ನೇ ದಿವಸ ಏನಾಯ್ತು, ಎಲ್ಲ ಮೋರಿಗಳು ಬ್ಲಾಕ್ ಆಗಿ ಎಲ್ಲ ಗಲೀಜು ರೋಡ್ಗೆ ಬಂದಿತ್ತು, ಅದ್ರ ಮೇಲೇನೆ ನಡ್ಕೊಂಡು ಓಡಾಡೋಂಥ ಪರಿಸ್ಥಿತಿ ಆಗಿತ್ತು. ಇದು ಬರೀ ನಗರಸಭೆ ಆಗಲಿ ಅಥವಾ ಸರ್ಕಾರದ ಮೇಲೆ ಆಗಲಿ ಹೊಣೆ ಹಾಕ್ದಿರ, ಎಲ್ಲ ಸಾಮಾನ್ಯ ಜ್ಞಾನ ಇರ್ತಕ್ಕಂಥವ್ರು, ಒಂದು ಕಾಮನ್ ಮ್ಯಾನ್ ಏನಿದ್ದಾರೆ, ಒಂದು ಸಾಮಾನ್ಯ ಜನ ಇದನ್ನು ಪಾಲನೆ ಮಾಡಿದ್ರೆ ಮಾತ್ರ ಈ ಮುಂದಿನ ದಿನಗಳಲ್ಲಿ ಪೀಳಿಗೆಗೆ ನಾವು ಒಳ್ಳೆ ಏನು ಹಣ ಆಸ್ತಿ ಮಾಡಿರೋದ್ರ ಜೊತೆಗೆ ಈ ಒಂದು ಪ್ರಕೃತಿನ ಸ್ವಚ್ಛವಾಗಿ ಉಳಿಸಿ ಹೋಗುವಂಥ ಕೆಲಸ ನಾವು ಮಾಡ್ಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.